ಶ್ರೀ ಸ್ವಾಮಿ ಸಮರ್ಥ. ಶ್ರೀ Akkalkot Shree swami samarth seva Kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪೂಜಾ. ಮೊದಲನೇದಾಗಿ ಎಲ್ಲ ನನ್ನ ಸ್ವಾಮಿ ಕುಟುಂಬದವರು ಶ್ರೀ ಸ್ವಾಮಿ ಸಮರ್ಥ. ಇವತ್ತಿನ ನಿಮ್ಮ ದಿನ ಅತ್ಯಂತ ಆನಂದದಿಂದ ನಮ್ಮ ಸ್ವಾಮಿ ಮಹಾರಾಜರು ನಿಮ್ಮೆಲ್ಲ ಒಳ್ಳೆಯ ಇಚ್ಛೆಗಳನ್ನ ಆದಷ್ಟು ಜಲ್ದಿ ಪೂರ್ಣ ಮಾಡ್ಲತ್ತೇಳಿ ಸ್ವಾಮಿ ಮಹಾರಾಜರ ಚರಣಕ್ಕೆ ಪ್ರಾರ್ಥನೆಯನ್ನು ಮಾಡುತ್ತಾ ಇವತ್ತಿನ ಒಂದು ಹೊಸ ವಿಡಿಯೋನ ಆರಂಭ ಮಾಡ್ಕೋದನು. ಈ 7 ದಿನಗಳ ಕಾಲ ಸ್ವಾಮಿ ಮಹಾರಾಜರ ಗುರುಚರಿತ್ರೆ ಪಾರಾಯಣದಾಗ ಎಲ್ಲ ಕಡೆ ತಮ್ಮ ಅನುಭವ ಹಮ್ ಗಯಾ ನೈ ಜಿಂದಾ ಹೈ ಅನ್ನೋ ಒಂದು ವಾಕ್ಯದಾನ ಪ್ರಚಿತಿಯನ್ನು ನೀಡೇ ನೀಡಿರ್ತಾರೆ. ಅದೇ ರೀತಿ ಇವತ್ತು 14/12/2024ರಂದ ನಡೆದಂಥ ಒಂದು ದಿವ್ಯ ಅನುಭವನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಕನು. ಈ ಅನುಭವ ಶ್ರೀ ಸ್ವಾಮಿ ಸಮರ್ಥ ಸೇವಾ ಆಧ್ಯಾತ್ಮಿಕ ಸೇವಾ ಕೇಂದ್ರ ದಿಂಡೋರಿ ಪ್ರಣೀತ ವತಿಯಿಂದ ರಜತ್ಗಾವತ್ತು ಹೇಳಿ ಅಲ್ಲಿರುವ ಸ್ವಾಮಿ ಭಕ್ತರಿಗೆ ಸ್ವಾಮಿ ಮಹಾರಾಜರು ನೀಡಿದಂಥ ಪ್ರಚತಿ. ಸ್ವಾಮಿ ಮಹಾರಾಜರ ಸೇವಾ ಕೇಂದ್ರದಾಗ ಈ 7 ದಿನಗಳ ಕಾಲ ಗುರುಚರಿತ್ರೆ ಪಾರಾಯಣದಾಗ ಪ್ರಹರ ಸೇವೆದಾಗ ಅನೇಕ ಸ್ವಾಮಿ ಭಕ್ತರ ಭಾಗವಹಿಸ್ತಾರೆ. ಪ್ರಹರ ಸೇವೆ ಅಂದ್ರೆ ಅಖಂಡವಾಗಿ, ಅಂದ್ರೆ ಯಾವತ್ತು ಸ್ವಾಮಿ ಚರಿತ್ರೆ ಗುರುಚರಿತ್ರೆ ಪಾರಾಯಣಕ್ಕೆ ಆರಂಭ ಆತಿಲ್ಲ ಅವತ್ತಿನಿಂದ ಗುರುಚರಿತ್ರೆ ಪಾರಾಯಣ ಸಮಾಪ್ತಿವರೆಗೂ ಅಖಂಡ ನಾಮಸ್ಮರಣೆ, ಅಖಂಡ ಸ್ವಾಮಿ ಚರಿತ್ರೆ ಸಾರಾಮೃತ ಪಾರಾಯಣ, ಅದ್ರ ಜೊತೆಗೆ ವೀಣೆಯನ್ನು ನುಡಿಸೋದು, ಈ ಮೂರೂ ಒಂದು ಸೇವೆಗಳು ಇರ್ತಾವಲ್ಲ ಇದಕ್ಕೆ ಪ್ರಹರ ಅಂತ ಕೇಳ್ತಾರೋ. ಅದೇ ರೀತಿ ಯಜ್ಞಗಳನ್ನು ಕೂಡ ಮಾಡ್ತಿರ್ತಾರೆ. ಅಂಥ ಒಂದು ಟೈಮ್ದಾಗ ಅಲ್ಲಿ ಅಂದ್ರೆ ರಾತ್ರಿ ಕೂಡ ನಾಮಸ್ಮರಣೆ ನಡ್ತೈತಿ, ಹಗಲಿಗೆ ಕೂಡ, ಅಂದ್ರೆ ಒಂದು ಎಲ್ಲೂ ಕೂಡ ಅಖಂಡವಾಗಿ ಎಲ್ಲೂ ಕೂಡ ಖಂಡನೆ ಬಿಡದೆ ಆ ಸೇವೆ ಕಂಟಿನ್ಯೂ ಆಗಿ ಮಾಡ್ತಾ ಇರ್ತೈತಿ. ಅಂಥ ಸೇವೆದಾಗ ರಜತ್ ಸಿಂಗ್ ಅನ್ನೋರ ಒಬ್ಬರು ಸ್ವಾಮಿ ಭಕ್ತರ ತಮ್ಮ ವೀಣೆ ನುಡಿಸುವಂಥ ಸೇವೆ ಅಂದ್ರೆ ವೀಣೆಯನ್ನು ನುಡಿಸುವಂಥ ಪ್ರಹರದಾಗ ಭಾಗವಹಿಸ್ತಾರೋ. ಅವರ ರಾತ್ರಿ ಅಂದ್ರೆ 14/12/2024 ಡಿಸೆಂಬರ್ ಶನಿವಾರ ರಾತ್ರಿ ಪ್ರಹರ ಸೇವೆದಾಗ ಭಾಗವಹಿಸ್ತಿರ್ತಾರೆ. ಅವ್ರ ಮನಸ್ಸಿನಾಗ ಒಂದು ಇಚ್ಛೆ ಇರ್ತೈತಿ, ಸ್ವಾಮಿ ಮಹಾರಾಜ ಎಲ್ಲ ಕಡೆ ಕೇಂದ್ರದಾಗ ಅನುಭವಗಳು ನೀಡಿರ್ತಾರೆ, ಪ್ರಚಿತಿಯನ್ನು ನೀಡಿರ್ತಾರೆ, ನಮ್ಮ ಕೇಂದ್ರದಾಗ ಯಾಕೆ ನೀಡಿಲ್ಲ ಅನ್ನೋ ಒಂದು ಮನಸ್ಸಾಗ ಇಚ್ಛೆಯನ್ನು ಅವರ ಸ್ವಾಮಿ ಅಲ್ಲೇ ವ್ಯಕ್ತ ಮಾಡ್ತಾರೆ. ಅಂದರೆ ಸ್ವಾಮಿ ಮುಂದೆ ಹೇಳ್ಕೊಲ್ಲ, ತಮ್ಮ ಮನಸ್ಸಾಗ ತಾವೇ ಹೇಳ್ಕೊತಿರ್ತಾರೆ. ಅಷ್ಟರೊಳಗೆ ಅಲ್ಲಿ ಪ್ರಹರ ಸೇವೆಗೆ ರುಜು ಮಾಡಕ್ಕೆ ಬಂದಂಥ ಇಬ್ಬರ ಹುಡುಗರು ಅಂದ್ರೆ ಬಾಲಕರ ಸ್ವಾಮಿ ಮಹಾರಾಜರ ಫೋಟೋ ತಕ್ಕೋಬೇಕಂತೇಳಿ ಪರ್ಮಿಷನನ್ನು ಕೇಳ್ತಾರೆ. ಆ ಒಂದು ಏನಿಲ್ಲಿ ಸ್ವಾಮಿ ಭಕ್ತರು ವೀಣೆ ಒಂದು ಸೇವೆಯನ್ನು ಮಾಡ್ತಿರ್ತಾರಲ್ಲ ಅವ್ರಿಗೆ ಸ್ವಾಮಿ ಮಹಾರಾಜರ ಅಂದ್ರೆ ಅಲ್ಲಿ ಅಲಂಕಾರ ಎಲ್ಲ ಮಾಡಿರ್ತಾರೆ, ಸ್ವಾಮಿ ಮೂರ್ತಿ ಫೋಟೋ ಆಗಲಿ ಅಲ್ಲಿ ಹೂಗಳ ಡೆಕೋರೇಷನ್ ಎಲ್ಲ ಮಾಡಿರ್ತಾರೆ. ಹಾಗಾಗಿ ಅದನ್ನೆಲ್ಲ ಸೇವೆ ರುಜು ಆದ ಕೂಡಲೇ ಅವರು ಸ್ವಾಮಿ ಮಹಾರಾಜರ ಫೋಟೋ ತಕ್ಕೋತೇಳಿ ಪರ್ಮಿಷನ್ ಕೇಳಿ ಫೋಟೋ ಯಾವಾಗ ತೆಗಿಕೋತಾರಲ್ಲ ಆ ಸ್ವಾಮಿ ಮಹಾರಾಜರ ಫೋಟೋ ಫ್ರೇಮ್ ಇರ್ತೈತಿ. ಅಲ್ಲಿ ಸ್ವಾಮಿ ಮಹಾರಾಜರ ಫೋಟೋನೇ ಇಲ್ಲ, ಅಂದ್ರೆ ಸ್ವಾಮಿ ಫೋಟೋ ಫ್ರೇಮ್ ಅಷ್ಟೇ ಇರ್ತೈತಿ, ಸ್ವಾಮಿ ಮಹಾರಾಜರ ಆ ಫೋಟೋದಾಗ ಇರಲ್ಲ. ಆವಾಗ ಅವ್ರಿಗೆ ಸ್ವಾಮಿ ಮಹಾರಾಜರು ನೀಡಿದಂಥ ಒಂದು ದಿವ್ಯ ಅನುಭವ ಆಗೈತಿ. ಯಾಕಂದ್ರೆ ಹಮ್ ಗಯಾನೈ ಜಿಂದಾಯ್ ಪ್ರತಿಯೊಂದು ಗುರುಚರಿತ್ರೆ ಪಾರಾಯಣದಾಗ ಸ್ವಾಮಿ ಮಹಾರಾಜರ ಒಂದಿಲ್ಲ ಒಂದು ಸಂಕೇತ, ಒಂದಿಲ್ಲ ಒಂದು ದಿವ್ಯ ಅನುಭವಗಳು ನೀಡ್ಕೋತ ಬಂದಾರ. ಅದೇ ರೀತಿ ಈ ಅನುಭವ ಕೂಡ ಒಂದು ಅತ್ಯಂತ ದಿವ್ಯ ಅನುಭವ ಆಗೈತಿ. ಯಾಕಂದ್ರೆ ಸಾಕ್ಷಾತ್ ಸ್ವಾಮಿ ಮಹಾರಾಜರ ಅಲ್ಲಿ ಅಲ್ಲಿರ್ತಾರೋ, ಉಪಸ್ಥಿತರಿರ್ತಾರೋ ಆ ಗುರುಚರಿತ್ರೆ ಪಾರಾಯಣದ. ಯಾಕಂದ್ರೆ ಒಂದು ಗ್ರಂಥ ಕೂಡ ಯಾವುದೇ ರೀತಿ ಗ್ರಂಥ ಆಗಲಿ, ಅಲ್ಲಿರುವಂಥ ವಸ್ತುಗಳಾಗಲಿ, ಆ ಸ್ವಾಮಿ ಸೇವೆ ಮಾಡುವಂಥ ಸೇವಕರಿಗಾಗಲಿ ಯಾವುದೇ ರೀತಿ ತೊಂದರೆ ಆಗಬಾರ್ದು. ಸಾಕ್ಷಾತ್ ಸ್ವಾಮಿ ಮಹಾರಾಜರಲ್ಲಿ ಅವರನ್ನು ಸಂರಕ್ಷಣೆಯನ್ನು ಮಾಡ್ತಿರ್ತಾರೆ. ಇಲ್ಲಿ ಈ ಫೋಟೋದಾಗ ತೋರಿಸಿದಂಥ ಫೋಟೋ ಐತಿ, ನೀವು ಕೂಡ ಇಲ್ಲಿ ನೋಡ್ಬೋದು. ಸ್ವಾಮಿ ಮಹಾರಾಜರ ಎಲ್ಲ ಅಲಂಕಾರ ಐತಿ, ಆದ್ರೆ ಆ ಫೋಟೋದಾಗ ಸ್ವಾಮಿ ಮಹಾರಾಜರ ಮೂರ್ತಿ ಏನಿರ್ತಿಲ್ಲ, ಅದು ಮೂರ್ತಿ ಅಥವಾ ಅವ್ರ ಫೋಟೋ ಫ್ರೇಮ್ ಕೂಡ ಇಲ್ಲ. ಈ ಅನುಭವವನ್ನು ಕೇಳಕ ನೋಡಕ ನಮ್ಗೆಲ್ಲರಿಗೂ ಖುಷಿ ಅನಿಸ್ಕತೈತಿ. ಇದೇ ರೀತಿ ಸ್ವಾಮಿ ಮಹಾರಾಜರ ಎಷ್ಟೋ ಸಲ ಸ್ವಾಮಿ ಭಕ್ತರಿಗೆ ತಮ್ಮ ಅನುಭವಗಳು ನೀಡ್ತಿರ್ತಾರೆ. ಯಾಕಂದ್ರೆ ಆ ರಜತ್ ಸಿಂಗ್ ಅನ್ನೋರು ಏನು ಸ್ವಾಮಿ ಭಕ್ತರು ಇರ್ತಾರಲ್ಲ, ಅವ್ರು ಜಸ್ಟ್ ಮನಸ್ದಾಗ ವ್ಯಕ್ತ ಮಾಡಿರ್ತಾರೆ, ಸ್ವಾಮಿ ಮಹಾರಾಜರು ನಮ್ಗೆ ಯಾಕೆ ಪ್ರಚಿತಿಯನ್ನು ನೀಡ್ಕತ್ತಿಲ್ಲ, ಅನುಭವ ನೀಡ್ಕತ್ತಿಲ್ಲ. ಆದರೆ ಅದೇ ಕ್ಷಣಕ್ಕೆ ಸ್ವಾಮಿ ಮಹಾರಾಜರ ಒಂದು ಚಮತ್ಕಾರ, ಒಂದು ಪ್ರಚಿತಿಯನ್ನು ಅವ್ರಿಗೆ ನೀಡ್ತಾರೋ. ಈ ಅನುಭವ ನಿಮ್ಗೆ ಇಷ್ಟ ಆಗಿರ ಹೆಚ್ಚಿನ ಪ್ರಮಾಣದಾಗ ನೀವು ಏನು ಮಾಡಬೇಕಾಗಿಲ್ಲ, ಸೇವೆಯನ್ನು ಮಾಡಿರಿ, ಸ್ವಾಮಿ ಮಹಾರಾಜರ ನಿತ್ಯ ಸೇವೆಯನ್ನು ಮಾಡಿರಿ. ಖಂಡಿತ ನಿಮ್ಮ ಜೀವನದಾಗೆಲ್ಲ ಎಲ್ಲ ಸಮಸ್ಯೆಗಳನ್ನು ಸ್ವಾಮಿ ಮಹಾರಾಜರು ದೂರ ಮಾಡಿ ಅವ್ರ ಕೃಪಾ ನಿಮ್ಮ ಕುಟುಂಬದ ಮ್ಯಾಗ ಸದಾ ಇರ್ತೈತಿ ಅನ್ನೋ ನಂಬಿಕೆ ನನಗೈತಿ. ಈ ಮಾಹಿತಿ ಅಥವಾ ಈ ಅನುಭವ ನಿಮ್ಗೆ ಇಷ್ಟ ಆಗಿರೋ ಹೆಚ್ಚಿನ ಪ್ರಮಾಣದಾಗ ಶೇರ್ ಮಾಡಿರಿ. ಅದ್ರ ಜೊತೆಗೆ ಒಂದು ಶ್ರೀ ಸ್ವಾಮಿ ಸಮರ್ಥ ಅಂತೇಳಿ ಕಮೆಂಟ್ ಮಾಡಿರಿ. ಇವತ್ತಿನ ಆದ ಸಣ್ಣ ಸೇವೆಯನ್ನು ಶ್ರೀ ಸ್ವಾಮಿ ಸಮರ್ಥ ಮಹಾರಾಜರಿಗೆ ಸಮರ್ಪಣೆ ಮಾಡ್ಕೊಂಡನು. ಶ್ರೀ ಸ್ವಾಮಿ ಸಮರ್ಥ. ಹೊಸದಾಗಿ ನೋಡೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ, ಅದಕ್ಕಿಂತ ಹೆಚ್ಚಾಗಿ ಸ್ವಾಮಿ ಸೇವೆಯನ್ನು ಮಾಡಿರಿ. ಮತ್ತೊಂದು ಮುಂದಿನ ಹೊಸ ವಿಡಿಯೋ ಹೊಸ ಮಾಹಿತಿ ಜೊತೆ ನಿಮ್ಮ ಮುಂದೆ ಬರ್ತೇನೆ. ಶ್ರೀ ಸ್ವಾಮಿ ಸಮರ್ಥ.